ಗಂಗೆ ತುಂಗೆ ಕಾವೇರಿಯೂ ಇವಳೇ. ನದಿಯಾಗಿ ತೊಳೆಯುವಳು ಮನುಕುಲದ ಕೊಳೆ. ಇವಳಿಂದಲೇ ನಮ್ಮೆಲ್ಲರ ಬಾಳಿಗೆ ನೆಲೆ. ಸಮಾಜಕ್ಕೆ ಸ್ಫೂರ್ತಿಯ ಸೆಲೆ. ಪಣಕ್ಕಿಡುವಳು ತನ್ನ ಜೀವ ಕರುಳ ಕುಡಿಗಾಗಿ, ದುಡಿಯುವಳು ಮಾತೆಯಾಗಿ. ಸಲಹುವಳು ಮಡದಿಯಾಗಿ, ನಲಿಯುವಳು ಮಗಳಾಗಿ. ತಿದ್ದಿ ವಿದ್ಯೆಯ ಕಲಿಸುವಳು ಶಿಕ್ಷಕಿಯಾಗಿ. ಇವಳು ಮನುಕುಲಕ್ಕೆ ದೈವ ನೀಡಿದ ಕೊಡುಗೆ. ಇವಳ ತ್ಯಾಗ ಅಪಾರ ನಮ್ಮ ಧರೆಗೆ. ಆಗುವಳು ಪ್ರೇರಣೆ ಎಲ್ಲರಿಗೆ. ಕಾಡುವ ಚಳಿಗೆ, ಅಳುವ ಹಸುಳೆಗೆ. ಸಿಕ್ಕರೆ ಅಮ್ಮನ ಪ್ರೀತಿಯ ಅಪ್ಪುಗೆ. ಅವಳ ಸುಮಧುರ ಲಾಲಿಯ ಹಾಡಿಗೆ. ಬೇಗನೆ ಜಾರುವುದು ಮಗುವು ನಿದ್ರಾದೇವಿಯ ಮಡಿಲಿಗೆ. ಬಾಲ್ಯದಲ್ಲಿ ಪವಡಿಸುವೆವು ನಾವು ಮಾತೆಯ ಮಡಿಲೊಳಗೆ. ಮಡಿದಾಗ ಸೇರುವೆವು ಭೂಮಾತೆಯ ಒಡಲೊಳಗೆ. ಇಂದು ಮಹಿಳಾ ದಿನಾಚರಣೆ, ಅವಳಿಂದ ಪಡೆಯೋಣ ಪ್ರೇರಣೆ. ಪ್ರತಿದಿನವೂ ಇರಲಿ ಅವಳ ಸೇವೆಯ ಸ್ಮರಣೆ. ಧನ್ಯವಾದಗಳು.